ವಿಚಾರನೇ ಓವರ್ ಶೇರಿಂಗ್ ವಿಚಾರ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ ದೆಹಲಿಗೆ ಕೂಡ ಸಾಕಷ್ಟು ಜನ ಶಾಸಕರು ಕೂಡ ಡಿ ಕೆ ಅವರು ಸಿ ಎಂ ಆಗಬೇಕು ಅಂತೇಳಿ ಈಗಾಗಲೇ ಹೈಕಮಾಂಡ್ನ ಭೇಟಿ ಮಾಡಲಿಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಮಾತು ಸೊ ನೀವೇನು ಹೇಳ್ತೀರಿ ಸರ್ ಈ ವಿಚಾರಕ್ಕೆ ಹೋಗಿರೋಂಥ ನಾನು ನಿಮ್ಮ ಮುಖಾಂತರ ನಾನು ನೋಡಿದ್ದೀನಿ ಸೊ ಓವರ್ ಶೇರಿಂಗ್ ಅಂತ ವಿಚಾರ ಅಂತ ಬಂದಾಗ ಅದನ್ನು ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ತೋ ಅದಕ್ಕೆ ಬದ್ಧವಾಗಿರ್ತದೆ ಮುಖ್ಯಮಂತ್ರಿಗಳು ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಇವತ್ತು ಮೈಸೂರಲ್ಲಿ ನಾನೇ ಐದು ವರ್ಷ ಇರ್ತೀನಿ ಅಂತಲೂ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಮಾಡಿರೋ ಅಂತ ಮತ್ತೆ ಈಗ ಬರೋಂಥ ಮಾರ್ಚಲ್ಲಿ ಬಜೆಟ್ ನಾನೇ ಓದ್ತೀನಿ ಅಂತ ಹೇಳಿದ್ದಾರೆ ಸೊ ಅದರಿಂದ ಅಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂಥದ್ದು ಎಲ್ಲೂ ಪ್ರಸ್ತಾಪ ಕಾಣ್ತಾ ಇಲ್ಲ ಸರ್ ಈಗ ಶಾಸಕರು ಏನಕ್ಕೆ ಹೋಗಿ ಡಿಮ್ಯಾಂಡ್ ಮಾಡ್ತಾ ಎರಡು ವರ್ಷ ಶಾಸಕರು ಹೋಗಿರೋ ಅಂಥದ್ದು ಅವ್ರ ವೈಯಕ್ತಿಕವಾಗೂ ಇರುತ್ತೆ ಯಾರೋ ಶಾಸಕರುಗಳು ಹೋಗ್ತಾ ಇದ್ದಾರೆ ಅನ್ನೋವಂಥದ್ದನ್ನು ಅದು ಅವ್ರಿಗೆ ಕೇಳಬೇಕು ಅವ್ರು ಏನು ಅವರು ಸ್ವಂತದ ಕೆಲಸದ ಮೇಲೆ ಹೋಗ್ತಾರಾ ಅಥವಾ ಬೇರೆ ಕೆಲಸದ ಮೇಲೆ ಹೋಗ್ತಾ ಇದ್ದಾರಾ ಅನ್ನೋಂಥದ್ದು ಅವ್ರನ್ನ ಕೇಳಲು ಒಳ್ಳೆಯದು ಸರಿ ಈಗ ಪವರ್ ಶೇರಿಂಗ್ ಆಗಲಿ ಅಥವಾ ಸ್ವಲ್ಪ ಸಚಿವ ಸಂಪುಟ ಪುನಾರಚನೆ ಆದರೂ ಕೂಡ ರಾಜಣ್ಣ ಅವರಿಗೆ ಸ್ಥಾನಮಾನ ಸಿಗ್ಬೋದಾ ಇಲ್ಲ ತಂದವರು ಸಿಗ್ಲಿ ಅಂತ ಪ್ರಯತ್ನ ಮಾಡ್ತಾಯಿದ್ವಿ ಆದರೆ ಮುಖ್ಯಮಂತ್ರಿಗಳೂ ಆ ತಂದವರು ಚರ್ಚೆ ಮಾಡಿದ್ದಾರೆ ನಾನು ಚರ್ಚೆ ಮಾಡಿದ್ದೀನಿ ಅವ್ರ ಪೀಳಿಗೆ ಸೊ ಅದರಿಂದ ಆ ಥರ ಏನಾದರೂ ವಿಶಪ್ಪಲ್ ಅಂತ ಮಾಡೋವಂಥ ಸಂದರ್ಭದಲ್ಲಿ ಅದನ್ನು ಹೈಕಮ್ಯಾಂಡ್ ಗಮನಕ್ಕೆ ತಂದು ನಾನು ಮತ್ತೆ ನೀವು ತಂದೆಯವ್ರನ್ನ ತಗೋತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು ಈಗ ವರ್ಷ ಪವರ್ ಶೇರಿಂಗ್ ಮಾತುಕತೆ ಆಗಿತ್ತು ಹೈಕಮ್ಯಾಂಡ್ ಅಲ್ಲಿ ಅಂತ ಇಲ್ಲ ಆ ಥರ ಆಗಿದ್ದರೆ ಅದನ್ನು ಲೀಡರ್ಶಿಪ್ಪೇ ಹೇಳಬೇಕು ಆ ಥರ ಏನಾದರೂ ಎರಡುವರೆ ವರ್ಷ ಆಗಿದ್ರೆ ಅಂತೇಳಿದ್ರೆ ಎಲ್ಲಿ ಹೈಕಮಾಂಡೇ ಹೇಳಬೇಕು ಸೊ ಆ ಥರ ಆಗಿದೆ ಅಂತೇಳಿ ನಾವೇ ಇಲ್ಲ ಆದರೆ ಹೈಕಮಾಂಡಲ್ಲಿ ಯಾಕೆ ಸರ್ ಇಷ್ಟು ಗೊಂದಲ ಆಗ್ತಾ ಇದ್ರು ಏನು ಇನ್ನೂ ಒಂದು ರಾಜ್ಯ ಪ್ರವೇಶ ಮಾಡಿದಂತೆ ಆಗಲಿಲ್ಲ ಎಲ್ಲ ಮಾತಾಡ್ತಾರೆ ಈಗ ನನಗೆ ಆದರೆ ಖರ್ಗೆ ಅವರೆಲ್ಲ ಮಾತಾಡಿದ್ದಾರೆ ಮಾತಾಡಿದ್ದಾರೆ ಇವತ್ತಿನ ಖರ್ಗೆ ಅವರು ಬರ್ತಾ ಇದ್ದಾರೆ ಸೊ ಬಂದಮೇಲೆ ಅದಕ್ಕೆ ಏನಿದೆ ಅದನ್ನು ಮುಖ್ಯಮಂತ್ರಿಗಳೇ ಉತ್ತರ ಕೊಡ್ತಾರೆ